ನಮಸ್ತೆ, terrace garden and recipe. ಮಳೆ ಬರ್ತಾ ಇದೆಯಲ್ಲ ನೋಡಿ, ರೈನ್ ಲಿಲ್ಲಿಗಳು ಎಷ್ಟು ಚೆನ್ನಾಗಿದ್ದಾವೆ. ಈ ಪಾಟ್ಗಳು ತುಂಬ ಹತ್ರ ಆಗಿದ್ದಾವೆ, ಸ್ವಲ್ಪ ದೂರ ಮಾಡಬೇಕು. ಅದು ಅಲ್ಲದೆ ಈ ಕಡೆ ಸ್ವಲ್ಪ ಕಟಿಂಗ್ಸ್ ಇಟ್ಟಿದ್ದ ದಾಸವಾಳ ಎಲ್ಲ ಈ ಸೈಡ್ ಇಡಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಚೇಂಜ್ ಮಾಡ್ತೀನಿ ಪಾಟ್ಗಳು. ಇಲ್ಲಿ ಮಳೆ ನೀರು ಆ ಕಡೆ ಜಾಸ್ತಿ ಬರುತ್ತೆ, ಪಾಚಿ ಕಟ್ಟದಂಗೆ ಆಗಿದೆ. ಅದರಿಂದ ಅವನ್ನೊಂದು ಸ್ವಲ್ಪ ಚೇಂಜ್ ಮಾಡಬೇಕು. ಆಮೇಲೆ ದಾಸವಾಳದ ಕಟಿಂಗ್ ಎಲ್ಲೆಲ್ಲಿದೆಯೋ ಅವನ್ನೆಲ್ಲ ಒಂದೇ ಕಡೆ ಇಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಇವತ್ತೊಂದು ಯೆಲ್ಲೋ ಕಲರ್ ದಾಸವಾಳ ಅರಳಿತ್ತು, ಅದು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ವಿಡಿಯೋದಲ್ಲಿ ಗಾರ್ಡನಲ್ಲಿ ಅರಳಿರೋ ಹೂವುಗಳು ಮಾತ್ರ ತೋರಿಸಿ ನನಗೆ ಗೊತ್ತಿರೋ ಕೆಲವು ಟಿಪ್ಸ್ ಹೇಳ್ಕೊಂಡು ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದ್ದಾವೆ ಅಂತಂದರೆ ಬೇರೆಯವ್ರಿಗೆ ಶೇರ್ ಮಾಡಿ ನೋಡಿ. ಇದೆಲ್ಲ ದಾಸವಾಳದ ಗಿಡ ಇವಾಗ ಹೂವು ಅರಳ್ತಾ, ಇದು ನಾಟಿದೆ. ಇದೊಂಥರ ಡಬಲ್ ಪೆಟಲು, ತುಂಬ ಡಾರ್ಕ್ ಇರಲ್ಲ, ಲೈಟಾಗಿರುತ್ತೆ. ನೆಲದಲ್ಲಿ ಹಾಕಿದ್ರೆ ತುಂಬ ಜಾಸ್ತಿನೇ ಹೂವು ಬಿಡುತ್ತದು. ನಾವು ಪಾಟಲ್ಲಿರೋದಕ್ಕೆ ಕಮ್ಮಿ ಬಿಡುತ್ತೆ. ಇದು ಹೋಯ್ತು ಅಂದ್ಕೊಂಡಿದ್ದೆ, ಬಂತು ಸ್ವಲ್ಪ. ಆ ಹೂವು ಬಿಟ್ಮೇಲೆ ಇದೊಂದು ಗಿಡ ಉಳೀತು ಅಂತ ಅಂದ್ಕೊಂಡೆ, ಖುಷಿ ಆಯಿತು. ಒಂದೊಂದು ಇನ್ನೂ ಒಂದೆರಡು ಇದ್ದಾವೆ. ಇದು ಆರೆಂಜ್ ಕಲರ್ ದೊಡ್ಡದಾಗಿ ಹೂವು ಬಿಡುತ್ತೆ. ಇದು ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ವಿಡಿಯೋ ತೆಗೆದು ಆಗಲೇ 8-10 ದಿನ ಆಯಿತು. ಅದು ಯಾಕೋ ಹೂವನೂ ಬಿಟ್ಟಾದಮೇಲೆ ಇದ್ದಕ್ಕಿದ್ದಂಗೆ ಎಲ್ಲ ಗಿಡ ಒಣಗೋಯ್ತು, ಯಾಕೆ ಅಂತ ಗೊತ್ತಾಗಿಲ್ಲ. ರೀಪಾಟ್ ಮಾಡ್ಕೊಂಡಿದ್ದೆ, ಮಳೆ ನೀರು ಜಾಸ್ತಿ ಆಗಿ ಆ ಥರ ಆಯಿತು ಏನು ಅಂತಲೇ ಗೊತ್ತಾಗಿಲ್ಲ. ಅದೊಂದು ಬೇಜಾರಾಯಿತು. ಆಮೇಲೆ ಇದೊಂದು ಡಬಲ್ ಪೆಟಲು. ಆಮೇಲೆ ಇವು ತುಂಬ ಚಿಕ್ಕ ಚಿಕ್ಕ ಹೂವು ಬಿಡುತ್ತೆ ಅಂತಲ್ಲ, ಇವು ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ. ಇದು ಬುಷಿಯಾಗಿದೆ. ಇದ್ರ ಕಟಿಂಗ್ ಇಟ್ಟಿರೋದು ಉದ್ದ ಜಾಸ್ತಿ ಬಂದಿದೆ. ಇದು ಸಾಮಾನ್ಯ ಉದ್ದ ಬರಲ್ಲ, ಈ ಸರಿನೇ ಉದ್ದ ಬಂದಿರೋದು ಕಟಿಂಗಲ್ಲಿ. ಇದು ಇಲ್ಲೂ ಹಳೆ ಮದರ್ ಪ್ಲ್ಯಾಂಟ್ ಮಾತ್ರ ಬುಷಿಯಾಗಿದೆ. ಪ್ರೂನ್ ಮಾಡ್ಕೊಂಡಿದ್ನಲ್ಲ, ಬುಷಿಯಾಗಿದೆ ನೋಡಿ. ಮಳೆ ಬಂದ ತಕ್ಷಣ ಮೊಗ್ಗುಗಳು ಹುಳ ತಿಂದಿರುತ್ತೆ, ಅದಕ್ಕೆ ಸರಿಯಾಗಿ ಅರಳಲ್ಲ. ಮಳೆ ಬರೇ ಬರ್ತಾನೆ ಇದೆಯಲ್ವಾ, ಆ ಹುಳಗಳು ನಾವು ಸಾಯಂಕಾಲದೊತ್ತು ಹೋಗಿ ನೋಡೋಕ್ಕೂ ಆಗಲ್ಲ. ಒಂದೊಂದು ದಿನ ಮಳೆ ಇಲ್ಲ ಅಂದರೆ ಹೋಗ್ತೀನಿ ಒಂದು ಸರಿ ಗಾರ್ಡನ್ಗೆ, ಮಳೆ ಇದ್ದರೆ ಹೋಗಲ್ಲ, ಈ ಥರ ಆಗೋಗುತ್ತೆ. ಆಮೇಲೆ ಅರ್ಶಿಣದ್ದು ಆ ಕಡೆ ಇದು ಫಸ್ಟ್ ಮಾಡಿದ್ದು ಅಂತ ಹೇಳಿದ್ನಲ್ಲ, ಅದಕ್ಕೆ ಆವಾಗ ಅನ್ನ ಅರ್ಶಿಣ ಈ ಸೈಡೇ ಇಟ್ಟಿದ್ದೀನಿ. ಆ ಸೈಡ್ ಇಟ್ಟಿರೋದಾಗಲೇ ನಿಮಗೆ ಶೇರ್ ಮಾಡಿದ್ದೀನಿ. ಈ ಕಡೆ ಒಂದು ಅರಳಿದೆ. ಯಾಕೆಂದರೆ ನೋಡಿ, ಆಗ ಅದು ಇದು ಪಕ್ಕದಾಗಿರೋದ್ರಿಂದ ಹುಳಗಳು ಜಾಸ್ತಿನೂ ಆಗೋಗುತ್ತೆ. ಅದಕ್ಕೆ ಅರ್ಶಿಣ ಆ ಕಡೆ ಇಟ್ಬಿಟ್ರೆ ಅದಕ್ಕೂ ಗಾಳಿ ಆಡುತ್ತೆ ದಾಸವಾಳಕ್ಕೆ ಅಂತ. ಆಮೇಲೆ ಹಾಗಲಕಾಯಿ ಬಳ್ಳಿ ಅವೆಲ್ಲ ಚೆನ್ನಾಗಿ ಬರ್ತಾ ಇದ್ದಾವೆ. ಇದನ್ನು ನಾನು ಸ್ವಲ್ಪ ಚೇಂಜ್ ಮಾಡ್ತೀನಿ. ಆ ಕಡೆ ಕಣಗ್ಲಿ ಗಿಡ ಎಲ್ಲ ಇಟ್ಟಿದ್ನಲ್ಲ, ಇದು ಕಟಿಂಗಿಂದ ಬಂದಿರೋದೆ ವೈಟು. ಹೋದ ವರ್ಷ ಇಟ್ಟಿದ್ದ ಕಟಿಂಗ್ ಇದ್ದಿದ್ದು, ಎಲ್ಲರಿಗೆ ಕೊಟ್ಬಿಟ್ಟು ಮಿಕ್ಕಿದ ಕಟಿಂಗ್ ಇರಲಿ ಇನ್ನೂ ಒಂದು ಹೂವು ಬಿಟ್ಟಾಗ ಅಂತ ಹೇಳ್ಬಿಟ್ಟು ನೋಡಿ, ಯಾವಾಗಾರು ಹೂವು ಇಲ್ದಾಗ ಇವು ಜಾಸ್ತಿ ಹೂವು ಬಿಟ್ಟರೆ ಪೂಜೆಗೆ ಆಗುತ್ತಲ್ಲ ಅಂತ ಎರಡೆರಡು ಗಿಡ ಹಾಕ್ಕೊಂಡಿದ್ದೀನಿ ನಾನು. ಸಾಮಾನ್ಯ ನಾಟಿವು, ಹೈಬ್ರಿಡು ಒಂದೊಂದು ಸರಿ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ಆದರೂ ಟ್ರೈ ಮಾಡ್ತಾಯಿದ್ದೀನಿ ನಾನು.
ಈ ದಾಸವಾಳ ರಿಪಾಟ್ ಮಾಡಿದ್ದು ಮೊನ್ನೆ ವಿಡಿಯೋ ಹಾಕಿದ್ದೀನಿ ನಿಮಗೆ. ನೋಡಿ, ಸೂರ್ಯಕಾಂತಿ ಗಿಡ ಕೂಡ ನಾನು ಆ ಸೈಡ್ ಇಟ್ಟು ಈ ಲೈನ್ ಇದೆಯಲ್ಲ, ಇದು ಸ್ವಲ್ಪ ಖಾಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲೂ ನೀರು ಜಾಸ್ತಿ ನಿಲ್ಲುತ್ತೆ, ಟಬ್ ಹತ್ರ ಕ್ಲೀನ್ ಮಾಡೋಕ್ಕಾಗಲ್ಲ, ತುಂಬ ಚಿಕ್ಕ ಜಾಗ ಆಗೋಗುತ್ತೆ. ಅದರಿಂದ ಅಲ್ಲೊಂಚೂರು ತೆಗೆದ್ಬಿಟ್ಟು ಇಲ್ಲೂ ಖಾಲಿ ಮಾಡ್ತೀನಿ. ಈ ಥರ ಒಂದೊಂದೇ ನೋಡ್ಕೊಂಡು ನೋಡ್ಕೊಂಡು ಮಳೆ ಜಾಸ್ತಿ ಇರೋ ಕಡೆ ಎಲ್ಲ ತೆಗಿತಾ ಇದ್ದೀನಿ. ಇದು ಆಲ್ಮೋಸ್ಟ್ ಹೂವು ದೊಡ್ಡ ದೊಡ್ಡದಾಗಿರಲ್ಲ, ನಾನು ದೇವ್ರಿಗೆ ಇಟ್ಬಿಟ್ಟಿದ್ದೀನಿ. ಇವ್ರ ಕಟಿಂಗು ಇಟ್ಟಿದ್ದೀನಿ, ಆದರೆ ಗಿಡ ಒಣಗಿಲ್ಲ. ಕಟಿಂಗ್ ಇಟ್ಟಿರೋದು ಕಡ್ಡಿ ಇನ್ನೂ ಹಸ್ರಾಗೇ ಇದೆ. ನೋಡಬೇಕು, ಚಿಗುರಿದ್ರೆ ಲಕ್ಕು ಅದು, ಇಲ್ಲ ಅಂದರೆ ಈ ಸರಿನೂ ಫೇಲ್ ಆದಂಗೆ. ವರ್ಷ ವರ್ಷ ಟ್ರೈ ಮಾಡ್ತಾನೇ ಇದ್ದೀನಿ ಬೇರೆ ಕಲರ್ ಬೆಳೆಸೋಕ್ಕೆ. ಇವನ್ನು ಆಲ್ಮೋಸ್ಟ್ ಎಲ್ಲ ಹೂವನೂ ನಾನು ಕಿತ್ತಿದ್ದೀನಿ, ಎಲ್ಲ ಒಂಚೂರು ಇದ್ದಾವೆ. ಇವಾಗ ನೋಡಿಸ್ತಾ ಇರೋವು ಜಾಸ್ತಿ ಇದ್ದಾವೆ ನಿಮಗೆ. ಇವಾಗ ಆಗಲೇ ಪೂಜೆಗೆ ನಾನು ಅವನ್ನೇ ಕೀಳ್ತಾ ಇದ್ದೀನಿ. ಯಾಕೆಂದರೆ ಗಿಡ ಹೂವು ಒಣಗೋಗ್ಬಿಟ್ರೆ ವೇಸ್ಟ್ ಆಗುತ್ತೆ, ದೇವ್ರಿಗೆ ಸೇರ್ದಂಗೆ ಆಗಲ್ಲ ಅಂತ ಸ್ವಲ್ಪ ಡಲ್ಲಾಗಿರೋವೆಲ್ಲ ಕಿತ್ತಿ ಕಿತ್ತಿ ಡೈಲಿ ಇಡ್ತಾಯಿದ್ದೀನಿ. ಇದು ಚಿಂತಾಮಣಿ ಚೆಂಡು ಹೂವು ಫ್ಯಾಷನ್ ಫ್ರೂಟಲ್ಲಿರೋದು, ಅದನ್ನು ತೆಗಿತೀನಿ ನಾನು. ಯಾಕೆಂದರೆ ಫ್ಯಾಷನ್ ಫ್ರೂಟಿಗೆ ಎನರ್ಜಿ ಸಾಲಲ್ಲ, ಆ ಥರ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಹೂವು ಜಾಸ್ತಿ ಇರೋದಕ್ಕೆ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಒಂದೊಂದು ಸರಿ ಹಂಗೆ ಅನಿಸುತ್ತೆ, ಹೂವು ಜಾಸ್ತಿ ಇದ್ದರೆ ಗಾರ್ಡನಲ್ಲಿ ನೋಡೋಕ್ಕೆ ಖುಷಿಯಾಗುತ್ತೆ. ಇಷ್ಟೇ ಚಿಕ್ಕ ವಿಡಿಯೋ ಇದು, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಇದರಲ್ಲೂ ನಾನು ಬಳ್ಳಿ, ಚಪ್ರದವರೆಕಾಯಿ ಬಳ್ಳಿ ಬೀಜಗಳು ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಬೀಜ ಇಡಬೇಕು. ಈ ಸರಿ ಇಟ್ಕೊಂಬಿಟ್ರೆ ಚಳಿಗಾಲದಷ್ಟೊತ್ತಿಗೆ ಕಾಯಿ ಜಾಸ್ತಿ ಆಗುತ್ತೆ. ಇಷ್ಟೊತ್ತಿಗೆ ಇಡಬೇಕಾಗಿತ್ತು, ನನಗೆ ಬೇರೆ ಕೆಲಸ ಇರೋದ್ರಿಂದ ಇಡೋದು ಲೇಟ್ ಆಯಿತು. ನೋಡಿ, ಇವತ್ತೊಂದು ಹೂವು ಅರಳಿದೆ. ಇದಂತೂ ತುಂಬ ದೊಡ್ಡ ಹೂವು. ಆಮೇಲೆ 2 ದಿನ ಇರುತ್ತೆ ಫೋಟೋ ಮೇಲೆ ಇಟ್ಟಾಗ, ಖುಷಿಯಾಗುತ್ತೆ. ಹೈಬ್ರಿಡ್ ಈ ಥರ ಇರುತ್ತೆ, ಆದರೆ ಸ್ವಲ್ಪ ಕೇರ್ ತೊಗೋಬೇಕು ಇವನ್ನ ಮಾತ್ರ. ಸ್ವಲ್ಪ ಡಲ್ ಆಯಿತು ಅಂದರೆ ಹೋಗ್ಬಿಡುತ್ತವೆ, ನೋಡ್ಕೋಬೇಕು. 3 ಗಿಡ ಹೋಯ್ತು ಈ ಸರಿನೇ. ನಾನು ಒಂದು 3 ಗಿಡ ಗುಲಾಬಿ ಗಿಡ, 3 ದಾಸವಾಳ ಕಳ್ಕೊಂಡಿರೋದು. ಯಾವತ್ತೂ ಆಗಿರಲಿಲ್ಲ ಆ ಥರ. ಬುಟ್ಟಿ ಇದ್ದಾಗ ಒಂದು ಹೋಗಿದ್ದು ಫಸ್ಟ್, ಅದು ಬಿಟ್ಟರೆ ಆಗೇ ಇರಲಿಲ್ಲ. ಈ ಸರಿನೇ ಹಂಗಾಗಿದ್ದು, ಏನೂ ಮಾಡೋಕ್ಕಾಗಲ್ಲ. ಈ ಸರಿ ಬಿಸಿಲೂ ಜಾಸ್ತಿ ಇತ್ತು, ಮಳೆ ಕಮ್ಮಿ ಇದೆ. ಮಳೆ ಕಮ್ಮಿ ಅಂದರೆ ದಿನ ಬರುತ್ತೆ, ತುಂಬ ಜೋರು ಮಳೆ ಆ ಕಡೆ ಎಲ್ಲ, ಉಡುಪಿ ಕಡೆ ಅಲ್ಲೆಲ್ಲ ಬರುತ್ತಲ್ಲ, ಆ ಥರ ಮಳೆ ನಮಗಿಲ್ಲ. ಡೈಲಿ ಬರುತ್ತೆ, ಗಿಡಕ್ಕೆ ನೀರು ಹಾಕೋಷ್ಟಿಲ್ಲ, ಒಟ್ಟು ಬರುತ್ತೆ. ಇದು ಸಾಮಂತಿಗೆನೂ ಬೀಜ ಮಾಡ್ಕೋವೆ ಅಲ್ಲ, ಸೂರ್ಯಕಾಂತಿ, ಸ್ಮಾಲ್ ಚಿಕ್ಕ ಸೂರ್ಯಕಾಂತಿ ಇದು. ನಾನು ಲಾಲ್ಬಾಗಿಂದ ಬೀಜ ತಂದು ಹಾಕಿದ್ದು. ಸುಮಾರು ಬೀಜ ಇಟ್ಟರೆ 2 ಗಿಡ ಬಂತು, 2 ಒಂದರಲ್ಲೇ ಇಟ್ಟಿದ್ದೆ. ಇವನ್ನ ಈ ಸರಿ ಬೀಜ ಮಾಡ್ಕೊಂಡು ನೋಡ್ಬೇಕು. ನಾವೇ ಬೀಜ ಮಾಡ್ಕೊಂಡು ಹಾಕೋದಾದ್ರಿಗಿನ್ನ ಇನ್ನೂ ಚೆನ್ನಾಗಿರ್ತವೆ. ಗಿಡದಲ್ಲಿ ಒಣಗಬೇಕು, ಬಿಸಿಲು ಬಿದ್ದರೆ ಒಣಗ್ತವೆ. ತುಂಬ ಚಿಕ್ಕ ಬೀಜ ಇವು ನೋಡೋಕ್ಕೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಈ ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.